ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಮೇ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸಕೋಟೆಯಲ್ಲಿ ನಡೆದ ಹಸಿ ಕರಗದ ಮಹೋತ್ಸವ ಬೆಳಗಿನ ಜಾವದಂದು ತುಂಬ ಚೆನ್ನಾಗಿ ಹಸಿ ಕರಗ ಮಹೋತ್ಸವ ನಡೆದಿದೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈಗ ಖಡ್ಗಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ ಕರಗ ಅವರವರು. ಈಗ ಮಧ್ಯದಲ್ಲಿ ಕರ್ಪೂರದ ದೀಪ ಹಚ್ಚಿದ್ದಾರೆ ನೋಡಿ, ಒಂದೇ ಕಡೆ ಒಟ್ಟಿಗೆ ಹಚ್ಚಿದ್ದಾರೆ. ಎಷ್ಟು ಹೊಗೆ ಹೋಗ್ತಿದೆ ಕರ್ಪೂರದ, ತುಂಬ ಚೆನ್ನಾಗಿದೆ. ಎಷ್ಟೊಂದು ಜನ ಭಕ್ತಾದಿಗಳು ಹಸಿ ಕರಗ ಮಹೋತ್ಸವವನ್ನು ನೋಡಲು ಬಂದಿದ್ದಾರೆ.
ಸ್ವಲ್ಪ ಕೈ ಎತ್ತಣ, ಆ ಕೈಯಾಗ ಇಟ್ಕೊ.
ನೋಡಿ, ಈಗ ಹಸಿ ಕರಗವನ್ನು ಹೊತ್ತು ತರುತ್ತಿದ್ದಾರೆ. ಹಸಿ ಕರಗ ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. ತುಂಬ ಚೆನ್ನಾಗಿದೆ ಅಲ್ವಾ ಹೊಸಕೋಟೆಯ ಹಸಿ ಕರಗ ಮಹೋತ್ಸವ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಹೊಸಬರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.